ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Bhuvi Kannada Vlogs ಚಾನಲ್ಗೆ ಸ್ವಾಗತ. ನಮ್ಮ ರಾಘವೇಂದ್ರ ಗುರುಗಳ ಸಂಪೂರ್ಣವಾದ ಆಶೀರ್ವಾದ ಮತ್ತು ಅನುಗ್ರಹ ಸದಾ ಎಲ್ಲರ ಮೇಲಿರಲಿ ಅಂತ ಹೇಳಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸತ್ತವರನ್ನು ಬದುಕಿಸಿದ ನಮ್ಮ ರಾಘವೇಂದ್ರ ಗುರುಗಳ ಅದ್ಭುತವಾದ ಪವಾಡವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪವಾಡಗಳು ಅಂದ್ರೇ ನಮ್ಮ ರಾಘವೇಂದ್ರ ಗುರುಗಳು ಅಂತ ಹೇಳಬಹುದು. ರಾಯರನ್ನು ನಂಬಿದವರನ್ನು ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇವತ್ತಿನ ವಿಡಿಯೋನೇ ಸಾಕ್ಷಿ ಅಂತ ಹೇಳಬಹುದು. ನೀವು ಸಾಕಷ್ಟು ರಾಯರ ಮಹಿಮೆಯನ್ನು ಕೇಳಿರ್ತೀರ. ಅಸಂಖ್ಯಾತ ರಾಯರ ಭಕ್ತರಿಗೆ ಅವರ ಮಹಿಮೆಗಳು ನಡೆದಿರುತ್ತೆ. ರಾಯರ ಭಕ್ತರ ಜೀವನದಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಒಂದಲ್ಲ ಒಂದು ಮಹಿಮೆಗಳು ನಡೀತಾನೆ ಇರುತ್ತೆ. ಗುರುರಾಯರ ಬಳಿ ಒಬ್ಬರು ಪರಿಚಾರಕರು ಇರ್ತಾರೆ. ಅವರ ಹೆಸರು ಗುರು ವೆಂಕಟ ಅಂತ. ಅವರು ಮದುವೆಯಾದ ಕೆಲವೇ ದಿನಗಳಲ್ಲಿ ಆಕಸ್ಮಿಕವಾಗಿ ತೀರ್ಹೋಗ್ತಾರೆ. ಆಗ ಅವರ ಹೆಂಡತಿ ರಾಯರ ಬಳಿ ಬಂದು ತುಂಬಾ ದುಃಖದಿಂದ ಬೇಡ್ಕೊಳ್ತಾರೆ, ಕೇಳ್ಕೊಳ್ತಾರೆ, ತನ್ನ ಗಂಡನನ್ನು ಬದುಕಿಸಿಕೊಡಿ ಅಂತ. ಆಗ ರಾಯರು ಗುರುವೆಂಕಟ ಇರುವ ಸ್ಥಳಕ್ಕೆ ಹೋಗಿ ಅವನ ದೇಹಕ್ಕೆ ಕಮಂಡಲದ ನೀರನ್ನು ಅಭಿಮಂತ್ರಿಸಿ ಅವನ ದೇಹಕ್ಕೆ ಪ್ರೋಕ್ಷಣೆ ಮಾಡುತ್ತಾರೆ. ಆಗ ಸತ್ತಂಥ ಗುರುವೆಂಕಟ ಮತ್ತೆ ಉಸಿರಾಡೋಕೆ ಶುರು ಮಾಡಿ ನಿದ್ದೆಯಿಂದ ಮೇಲೆದ್ದಂತೆ ಕುಳಿತುಕೊಳ್ಳುತ್ತಾನೆ. ಆಗ ಅವರ ಹೆಂಡತಿಗೆ ಮತ್ತು ಅಲ್ಲಿರುವ ಜನರಿಗೆಲ್ಲ ತುಂಬಾ ಖುಷಿಯಾಗಿ ರಾಯರ ಮಹಿಮೆಯನ್ನು ಕೊಂಡಾಡುತ್ತಾರೆ. ಇಂತಹ ರಾಯರ ಮಹಿಮೆಗಳನ್ನು ಕೇಳ್ತಾ ಇದ್ದರೆ ರಾಯರ ಮೇಲಿರುವ ಭಕ್ತಿ ಇನ್ನೂ ಹೆಚ್ಚು ಮಾಡುತ್ತೆ. ರಾಯರ ಒಂದೊಂದು ಮಹಿಮೆನೂ ಅಷ್ಟು ಅದ್ಭುತವಾಗಿದೆ. ಕೇಳ್ತಾ ಇದ್ದರೆ ಇನ್ನಷ್ಟು ಕೇಳಬೇಕು ಅಂತಲೇ ಅನಿಸುತ್ತೆ. ರಾಯರನ್ನು ಯಾರು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಪೂಜೆ ಮಾಡ್ತಾರೋ ಖಂಡಿತ ಅವರ ಕೈಯನ್ನು ಯಾವತ್ತೂ ಬಿಡೋದಿಲ್ಲ. ಅದಕ್ಕೆ ತಾನೇ ಹೇಳೋದು ರಾಯರಿದ್ದಾರೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you.